ಹೌದು ಸರ್, ನಮ್ಮ ಬೂದಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಎ ಪಿ ಎಂ ಸಿ ನಿರ್ದೇಶಕರಾದ ಮಾಜಿ ನಿರ್ದೇಶಕ ಗೋವಿಂದರಾಜ್ ಅವರು, ಜೆ ಡಿ ಎಸ್ ಮುಖಂಡರು ಮತ್ತು ಮಾಜಿ ನಿರ್ದೇಶಕ ಎ ಪಿ ಎಂ ಸಿ ನಿರ್ದೇಶಕರು ಅವರ ಸಮ್ಮುಖದಲ್ಲಿ ಇವತ್ತು ನಮ್ಮ ಎನ್ ಶ್ರೀನಿವಾಸ್ ಎಮ್ ಎಲ್ ಎರ ಕಾರ್ಯಕ್ರಮಗಳು ಮತ್ತು ಅವರ ಕೆಲಸ ಕಾರ್ಯಗಳನ್ನು ಹೋಗ್ಬಿಟ್ಟು ಅದರಲ್ಲೂ ಕಾಂಗ್ರೆಸ್ ಪಕ್ಷ ಸಿದ್ಧಾಂತವನ್ನು ಒಪ್ಪಿ ಇವತ್ತು ಪಕ್ಷಕ್ಕೆ ಬಂದಿದ್ದಾರೆ. ಅದರಲ್ಲೂ ನಮ್ಮ ಎಮ್ ಎಲ್ ಎ ಸೀನಣ್ಣವರು ಇವತ್ತೇನು ಒಂಬತ್ತು ತಿಂಗಳಲ್ಲಿ ಮಾಡಿದ ಕಾರ್ಯಗಳಿಗೆ ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬಹುತದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ A P M C Govindaraju ಅವರ ಸಹ ಸಹಚರರು ಎಲ್ಲ ಸುಮ್ ಸಂಘಟಿಗರು ಸಹಚರರು ಸುಮಾರು ಮೂವತ್ತು ಜನ ನಮ್ಮ ಬೂದಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೂದಿಹಾಳ ಗ್ರಾಮದಲ್ಲಿ ಇವತ್ತು ಜೆ ಡಿ ಎಸ್ ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡಿದ್ದಾರೆ. ಮೊದಲನೇದಾಗಿ ಮೂರ್ತಿಯವರು ಮತ್ತು ಮಂಜೂರವರು ಮತ್ತು ನಮ್ಮ ವೇಣೂರವರು, ಮನೋರವರು, ಗೋವಿಂದರಾಜರವರು ಮತ್ತು ಎಲ್ಲ ಸುಮಾರು ಇಪ್ಪತ್ತೈದು ಜನ ಕಾರ್ಯಕರ್ತರುಗಳು ಜೆ ಡಿ ಎಸ್ ತೊರೆದು ಇವತ್ತು ನಮ್ಮ ಗೋವಿಂದರಾಜು ನೇತೃತ್ವದಲ್ಲಿ ನಮ್ಮ ಸೀನಣ್ಣವರು ಮತ್ತು ನಮ್ಮ ಕಾಂತರಾಜವರು ನೇತೃತ್ವದಲ್ಲಿ ಇವತ್ತು ಸೇರ್ಪಡೆ ಇದ್ರೆ ಅವ್ರು ಏನಪ್ಪ ಅಂದರೆ ಒಂದೇ ಒಂದು ಕೂಗ್ಬಿಟ್ಟು ಬಂದರೆ ಅಭಿವೃದ್ಧಿ ಪದ ಸಾಗ್ತಾ ಇದೆ, ಅಭಿವೃದ್ಧಿ ಸ್ವಲ್ಪ ಮುಂದೆ ಸಾಗಲಿ, ಇದೇ ಥರ ಮುಂದೆ ಹೆಚ್ಚಿನ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಅಭಿವೃದ್ಧಿ ಇಟ್ಕೊಂಡು ಬಂದಿದ್ದಾರೆ. ಅವರು ನಾವು ಸ್ವಾಗತ, ನಾವು ಕಾಂಗ್ರೆಸ್ ಪಕ್ಷ ಸ್ವಾಗತ ಮಾಡಿದ್ದೇವೆ. ಇಲ್ಲ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ನೋಡ್ತಾವ್ರೆ, ಅಭಿವೃದ್ಧಿ ನಾವೆಲ್ಲ ಒಂದ್ ಕಡೆ ಇರೋ ದಿವಸ ಅಭಿವೃದ್ಧಿ ಒಂದು ಅವರು ಹತ್ತು ವರ್ಷ ಜೆ ಡಿ ಎಸ್ ಅಲ್ಲಿ ಇದ್ದವರು, ಎ ಪಿ ಅಧ್ಯಕ್ಷ ಆದಂಥವ್ರು, ಅವರು ಅಭಿವೃದ್ಧಿ ಪದ ಸಾಗಿ ಅಭಿವೃದ್ಧಿ ಕಂಡಿಲ್ಲ, ಅಭಿವೃದ್ಧಿ ಇವತ್ತು ಯಾವ ಥರ ಸಾಗ್ತದೆ ನಮ್ಮ ತಾಲೂಕಿನಲ್ಲಿ ಅಂತ ಹೇಳಿ ಅವರ ನಾವೊಂದು ಅವ್ರಿಗೂ ಒಂದು ಕೈ ಬಲವನ್ನು ಪಟ್ಟುಕೊಡಿಸುವಂತ M L A M L A ಸೀನಣ್ಣವ್ರಿಗೆ ಕೈ ಬಲಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಗ್ಗಟ್ಟಾಗಿ ಬಂದವರು ಸರ್.